ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಬ್ರಹ್ಮಚಾರಿ ಗಜಾನನಃ ಮಾಂ ಪಾತು ದೇವದೇವೇಶೋ ಮಾಂ ಪಾತು ದೇವದೇವೇಶೋ ಭೂಯೋ ವಿಘ್ನ ನಿವಾರಕಃ ಭೂಯೋ ವಿಘ್ನ ನಿವಾರಕಃ ಭೂಯೋ ವಿಘ್ನ ನಿವಾರಕಃ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ. ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ. ಇತಿ ಪುಂಸಾರ್ಪಿತಾ ವಿಷ್ಣೋ ಭಕ್ತಿಶ್ಚೇತ್ ನವಲಕ್ಷಣ ಕ್ರಿಯತೆ ಭಗವತ್ಯದ್ಧ ತನ್ಮನ್ಯೇ ಧೀತ ಮುತ್ತಮಂ ತನ್ಮನ್ಯೇ ಧೀತಮುತ್ತಮಂ. ಶ್ರವಣ ಕೀರ್ತನಂ ಸ್ಮರಣಂ ಪಾದಸೇವನಂ ಅರ್ಚನೆ ವಂದನೆ ದಾಸ್ಯ ಸಖ್ಯ ಆತ್ಮನಿವೇದನೆ, ಹೀಗೆ ಈ ಒಂಬತ್ತು ವಿಧ ಭಕ್ತಿಯನ್ನು ಭಗವಂತನಾದ ವಿಷ್ಣುವಿನ ಮೇಲೆ ತೋರಿಸ್ತಕ್ಕಂಥದ್ದೇ ಎಲ್ಲ ವಿದ್ಯೆಗಳ ಸಾರವೆಂದು ನಾನು ಭಾವಿಸಿದ್ದೇನೆ ತಂದೆ ಅಂತ ಹೇಳ್ದ. ಇದನ್ನು ಕೇಳಿ ಕೋಪಗೊಂಡ ಮತಿಗೆಟ್ಟ ಹಿರಣ್ಯಕಶಿಪು ಇದನ್ನು ನಿನಗೆ ಯಾರು ಹೇಳ್ಕೊಟ್ರು ಅಂತ ಕೇಳಿದಾಗ ಪ್ರಹ್ಲಾದನು ಈ ರೀತಿಯಾಗಿ ಉತ್ತರಿಸ್ತಾನೆ. ಮನೆಯನ್ನೇ ತಮ್ಮ ವ್ರತವೆಂದು ತಿಳಿದವರಿಗೆ, ಇಂದ್ರಿಯಗಳಿಗೆ ಸೋತು ಸಂಸಾರವೆಂಬ ಕೂಪದಲ್ಲಿ ಬಿದ್ದಿರ್ತಕ್ಕಂಥವರಿಗೆ, ಮಾಡಿದ್ದನ್ನೇ ಮತ್ತೆ ಮತ್ತೆ ಮಾಡ್ತಾ ಇರುವವರಿಗೆ, ಸ್ನೇಹಿತರೇ ಹೇಳಿದರೂ ಕೂಡ, ಗುರುಗಳೇ ಹೇಳಿದರೂ ಕೂಡ, ಅಥವಾ ತಮಗೆ ಮನವರಿಕೆ ಆದರೂ ಅವರಲ್ಲಿ ವಿಷ್ಣು ಭಕ್ತಿ ಎಂದಿಗೂ ಹುಟ್ಟುವುದಿಲ್ಲ. ತಮ್ಮ ಸ್ವಾರ್ಥವನ್ನೇ ಪರಮ ಪುರುಷಾರ್ಥ ಎಂದು ತಿಳ್ಕೊಂಡಿರ್ತಕ್ಕಂಥವರ ವ್ಯಕ್ತಿಗಳಿಗೆ ತಾವು ಬಯಸುವ ವಿಷಯ ಸುಖಗಳ ಬಗ್ಗೆ ಬೋಧಿಸುವ ವ್ಯಕ್ತಿಯೇ ಗುರುವಾಗಿ ಕಾಣಿಸ್ತಾನೆ. ಇವರಿಬ್ಬರೂ ಈಶ್ವರನ ಮಾಯೆ ಎಂಬ ತಾಳಕ್ಕೆ ತಕ್ಕಂತೆ ಕುಣಿತಕ್ಕಂಥವರೇ. ಒಬ್ಬ ಕುರುಡನನ್ನು ಮತ್ತೊಬ್ಬ ಕುರುಡ ನಡೆಸ್ತಾ ಇದ್ದಾರೆ. ಅವರಿಬ್ಬರೂ ಶ್ರೀಹರಿಯನ್ನು ನೋಡಲಾರರು ಅಂದ ಪ್ರಹ್ಲಾದ. ಇನ್ನು ಈ ಪ್ರಹ್ಲಾದನನ್ನು ಸರಿಪಡಿಸ್ತಕ್ಕಂಥದ್ದು ನಮ್ಮ ಕೈಯಿಂದ ಸಾಧ್ಯ ಇಲ್ಲ ಎಂದು ಗುರುಗಳು ಹೇಳಿಬಿಟ್ರು. ನಮ್ಮ ಕೈಲಾಗಲ್ಲ ಸ್ವಾಮಿಯವರು, ಇದೇ ನಮ್ಮ ಮೇಲೆ ತೀರ್ಕೊಂಡ್ಬಿಟ್ಟಿದ್ದಾನೆ ಇವನು, ಅದಕ್ಕೆ ಇನ್ನು ನಮ್ಮ ಕೈಲಾಗಲ್ಲ. ಹಿರಣ್ಯಕಶಿಪು ಆ ಬಾಲಕನ ಮೇಲೆ ಕೋಪದಿಂದ ಕೂಗಾಡಿ ಭಟರನ್ನು ಕರೆದು ಇವನನ್ನು ದಂಡಿಸಿ ಕೊಲ್ಲಿ ಎಂದು ಆಜ್ಞೆ ನೀಡ್ತಾರೆ. ಆ ಭಟನು ಪ್ರಹ್ಲಾದನಿಗೆ ಎಷ್ಟೇ ಹೊಡೆದರೂ ಕೂಡ ಆ ಏಟುಗಳವನಿಗೆ ಸಾಸಿವೆಯಷ್ಟು ಕೂಡ ತಗುಲ್ತಾ ಇರಲಿಲ್ಲ. ಅವನು ಹರಿಸ್ಮರಣೆಯಲ್ಲೇ ಮುಳುಗೋಗಿದ್ದ. ಹಿರಣ್ಯಕಶಿಪುಗೆ ಇದನ್ನು ನೋಡಿಬಿಟ್ಟು ಮತ್ತಷ್ಟು ಕೋಪ ಬಂದು ಪ್ರಹ್ಲಾದನನ್ನು ಆನೆಗಳಿಂದ ತುಳಿಸ್ತಾನೆ, ವಿಷ ಕುಡಿಸ್ತಾನೆ, ಬೆಂಕಿ ಮಧ್ಯೆ ಹಾಕಿಸ್ತಾನೆ, ಸಮುದ್ರದಲ್ಲಿ ಬಿಸಾಡಿಸ್ತಾನೆ, ಮುಳುಗಿಸ್ತಾನೆ, ಕತ್ತಿಗಳಿಂದ ಕತ್ತರಿಸ್ತಾನೆ, ಬೆಟ್ಟದ ತುದಿಯಿಂದ ಕೆಳಕ್ಕೆ ತಳ್ಳುತ್ತಾನೆ. ಇಷ್ಟೆಲ್ಲ ಮಾಡಿದರೂ ಕೂಡ ಪ್ರಹ್ಲಾದನಿಗೆ ಏನೂ ಆಗಲಿಲ್ಲ. ಅವನ ತಂದೆಗೆ ಎದುರು ವಾದಿಸಲೇ ಇಲ್ಲ, ತಂದೆಯನ್ನು ನಿಂದಿಸಲೂ ಇಲ್ಲ, ಹಾಗೆ ಶ್ರೀಹರ ಧ್ಯಾನವನ್ನು ಬಿಡಲೇ ಇಲ್ಲ. ಈ ರೀತಿ ಇದ್ದ ಪ್ರಹ್ಲಾದನನ್ನು ನೋಡಿ ಹಿರಣ್ಯಕಶಿಪು ಹೀಗೆ ಅಂದ್ಕೊಳ್ತಾನೆ, ಇವನ ಪ್ರಭಾವವನ್ನು ಅಳೆಯಲು ಸಾಧ್ಯ ಆಗ್ತಾ ಇಲ್ಲ, ಇವನಿಗೆ ಯಾವುದರಿಂದಲೂ ಭಯವೇ ಆಗ್ತಾ ಇಲ್ಲ, ಮರಣವೂ ಉಂಟಾಗ್ತಾ ಇಲ್ಲ, ಇವನೊಡನೆ ವಿರೋಧನೆ ಮಾಡಿಕೊಳ್ಳಬಾರ್ದು, ಇನ್ನು ವಿರೋಧ ಮಾಡ್ಕೋಬಾರ್ದು, ಹಾಗೆ ಮಾಡಿದ್ರೆ ನನಗೇ ಸಾವು ಬರ್ತದೆ, ನನಗೆ ಯಾವಾಗ ಬರ್ತೋ ಏನು ಕಥೆಯೋ ಗೊತ್ತಿಲ್ಲ, ಇದೇ ನಿಶ್ಚಿತವೇನೋ, ನಿಜವಾಗಿ ಇವನಿಂದಲೇ ಸಾವಿರಬೇಕು. ಅವನಿಗೆ ಯೋಚನೆಗಳು ಹುಟ್ಕೊಂಡ್ಬಿಡ್ತು. ಹಿರಣ್ಯಕಶಿಪುವನ್ನು ಪೀಡಿಸಿದ್ವು ಆ ಯೋಚನೆಗಳೆಲ್ಲ. ಕೊನೆಗೆ ಗುರುಗಳೇ ಹಿರಣ್ಯಕಶಿಪುವಿಗೆ ಸಮಾಧಾನ ಮಾಡ್ತಾರೆ. ಈ ಮಗು ಇನ್ನೂ ಚಿಕ್ಕವನಲ್ಲವೇ ಸ್ವಾಮಿ, ಸ್ವಲ್ಪ ಬೆಳೆದರೆ ಅವನೇ ಬದಲಾಗ್ತಾನೆ, ಆಮೇಲೆ ಕೋಪ ಬೇಡ ಅವನ ಮೇಲೆ, ಚಿಕ್ಕ ಮಗು ಅಂಥೇಳಿ ಪ್ರಹ್ಲಾದನನ್ನು ಮತ್ತೆ ತಮ್ಮೊಂದಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲವನಿಗೆ ಅರ್ಥಕಾಮಗಳ ಬಗ್ಗೆ ವಿಶೇಷವಾಗಿ ಬೋಧನೆ ಮಾಡೋದಕ್ಕೆ ಆರಂಭಿಸ್ತಾರೆ. ಧರ್ಮದ ಬಗ್ಗೆ ಬೋಧನೆಯನ್ನು ನಿಲ್ಲಿಸಿಬಿಡ್ತಾರೆ. ಆದರೆ ಪ್ರಹ್ಲಾದನು ಆಟದಲ್ಲಿ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಸೇರಿಸವರಿಗೆ ಅರ್ಥಕಾಮಗಳಿಂದ ಪ್ರಯೋಜನವಾಗುವುದಿಲ್ಲ, ಹರಿಭಕ್ತಿಯೇ ಮುಖ್ಯ ಅಂತ ಬೋಧಿಸಿ ಮಕ್ಕಳೆಲ್ಲರನ್ನ ಭಕ್ತರನ್ನಾಗಿ ಮಾಡಿಬಿಟ್ಟ. ಅಲ್ಲಿರೋರ್ನೆಲ್ಲ, ರಾಕ್ಷಸ ಮಕ್ಕಳನ್ನೆಲ್ಲ, ಮಕ್ಕಳೇ ಮಕ್ಕಳೇ ಬನ್ನಿ, ಶ್ರೀಹರ ಲೀಲೆಯನ್ನು ತಿಳ್ಕೊಳ್ಳೋಣ, ಇದು ಒಳ್ಳೆ ಕೀರ್ತನೆ ಇದು. ಅರ್ಥಕಾಮಗಳಲ್ಲೇ ಆಸಕ್ತರಾಗಿ ಅವೇ ವಿದ್ಯೆಗಳೆಂದು ತಿಳಿದವರಿಗೆ ಯಾವಾಗಲಾದರೂ ಶಾಂತಿ ಇರುವುದನ್ನು ನೋಡಿದ್ದೀರಾ? ಅವರ ದುಃಖಗಳು ನಾಶವಾಗುವುದನ್ನು ಕಂಡಿದ್ದೀರಾ? ನರಜನ್ಮ ಬಂದಾಗ ಬಾಲ್ಯದಿಂದಲೇ ಭಗವದ್ ಧರ್ಮವನ್ನು ಅಭ್ಯಾಸ ಮಾಡದೆ ಹೋದರೆ ಆತ್ಮದ ಮಿತ್ರನಾದ ಶ್ರೀಹರಿ ಸನ್ನಿಧಿಯ ನಮಗೆ ಹೇಗೆ ತಾನೇ ಸಿಗುತ್ತೆ? ನೂರು ವರ್ಷ ಆಯಸ್ಸು ಎಂದ್ಕೊಂಡ್ರೆ ಅದರಲ್ಲಿ ಅರ್ಧ ಭಾಗದಷ್ಟು ನಿದ್ರೆ ನುಂಗಿಬಿಡುತ್ತಲ್ವ? ಇನ್ನುಳಿದ ಅರ್ಧವನ್ನು ಬಾಲ್ಯ, ವೃದ್ಧಾಪ್ಯ ಹಾಗೂ ರೋಗಗಳ ಆವರಿಸಿಬಿಡ್ತವೆ. ಅಜ್ಞಾನಿಯಾದವನಿಗೆ ಯಮನ ಹತ್ತಿರ ಬಂದರೂ ಕೂಡ ಗೊತ್ತಾಗೋದೇ ಇಲ್ಲ, ಅವನಿಗೆ ಏನು ಅರ್ಥವೇ ಆಗೋದಿಲ್ಲ. ಅವನಿಗೆ ಯಮ ಹತ್ತಿರ ಬಂದರೂ ಕೂಡ ಯಾರಪ್ಪ, ಯಾರು ಏನು ಬೇಕು, ಕಾಫಿ ಬೇಕಾ ಅಂತ ಕೇಳ್ತಾನೆ ಆ ಥರದವರು. ಆದ್ದರಿಂದ ನಮಗೆ ವಿಷಯಗಳ ತಂಟೆಯೇ ಬೇಡ. ಮೋಕ್ಷ ಸ್ವರೂಪವಾದ ನಾರಾಯಣನ ಗೆಳೆತನ ಮಾಡೋಣ ನಾವೆಲ್ಲ, ಅಲ್ವೇ? ಗುರುದೇವ ನಾರದರು ಉಪದೇಶಿಸಿರ್ತಕ್ಕಂಥ ನಮೋ ನಾರಾಯಣ ಮಂತ್ರವನ್ನು ಜಪಿಸೋಣ. ಅಮೃತ ಸ್ವರೂಪವಾದ sachidananda ವನ್ನು ಹೊಂದೋಣ. ಹೀಗೆ ಪ್ರಹ್ಲಾದನು ಮಾಡ್ತಾ ಇರತಕ್ಕಂಥ ಬಾಲಬೋಧಿಯ ಬಗ್ಗೆ ಗುರುಗಳಿಗೆ ತಿಳಿತು. ಇದರಿಂದ ಅವರು ಭಯಪಟ್ಟರು. ಹಿರಣ್ಯಕಶಿಪುಗೆ ಈ ಸಂಗತಿಯನ್ನು ತಿಳಿಸ್ತಾರೆ. ನಿನ್ನ ಮಗ ಉಳಿದ ಎಲ್ಲ ಮಕ್ಕಳನ್ನು ಹರಿಭಕ್ತರನ್ನಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹಿರಣ್ಯಕಶಿಪು ಇನ್ನು ತಡೀಲಾರದೆ ಪ್ರಹ್ಲಾದನನ್ನು ಕರೆಸಿ, ನಾನೀಗಲೇ ನಿನ್ನನ್ನು ಕೊಲ್ತೀನಿ, ನಿನ್ನ ಯಾರು ರಕ್ಷಿಸ್ತಾರೋ ನೋಡೋಣ ಅಂದರು. ಪ್ರಹ್ಲಾದನು, ನನಗೆ ವಿಷ್ಣುವೇ ದಿಕ್ಕು, ಅವನೇ ನನ್ನನ್ನು ಕಾಪಾಡ್ತಾನೆ ಅಂದ. ಈ ರಾಕ್ಷಸಿ ಸ್ವಭಾವವನ್ನು ಬಿಟ್ಟು ಮನಸ್ಸನ್ನು ಸಮವಾಗಿ ಭೇದ ಇಲ್ಲದಂತೆ ಇಟ್ಕೋ. ನಾವು ಹತೋಟಿಯಲ್ಲಿಡದ ನಮ್ಮ ಮನಸ್ಸೇ ನಮಗೆ ಶತ್ರು, ನಾವು ಗೆಲ್ಲದ ನಮ್ಮ ಮನಸ್ಸು ನಮಗೆ ವೈರಿ. ಲೋಕದಲ್ಲಿ ಇದನ್ನು ಬಿಟ್ಟು ಬೇರೆ ಶತ್ರುಗಳೇ ಇಲ್ಲ. ಹೀಗೆ ಮನಸ್ಸನ್ನು ಸಮವಾಗಿಟ್ಟುಕೊಳ್ಳದೆ ನಿಜವಾದ ವಿಷ್ಣು ಪೂಜೆ ಎಂದು ಪ್ರಹ್ಲಾದ ಉತ್ತರ ಕೊಟ್ಟ. ಇನ್ನು ಏನಾಗಿರ್ಬೋದು ಆ ರಾಕ್ಷಸನಿಗೆ? ಹಿರಣ್ಯಕಶಿಪುಗೆ ಇನ್ನೂ ಕೋಪ ಹೆಚ್ಚಾಗ್ಬಿಡ್ತು. ಆ ವಿಷ್ಣು ತನ್ನ ತಮ್ಮನನ್ನು ಕೊಂದಿದ್ದಾನೆ, ಅವನನ್ನು ನಾವು ಅವನನ್ನು ನಾನು ಮೂರು ಲೋಕಗಳಲ್ಲೂ ಹುಡುಕಿದ್ದೇನೆ, ಅವನೆಲ್ಲೂ ಕಾಣಿಸ್ಲಿಲ್ಲ. ಆದ್ದರಿಂದ ಆ ವಿಷ್ಣು ಎನ್ನುವನು ಇಲ್ಲವೇ ಇಲ್ಲ, ಅವನು ನಿನ್ನನ್ನು ಹೇಗೆ ಕಾಪಾಡ್ತಾನೆ ಅಂತ ಅದಕ್ಕೆ ಪ್ರಹ್ಲಾದಿಗೆ ಹೇಳ್ತಾ ಇದ್ದಾನೆ. ಅತ್ರಾಸ್ತಿ ವಿಷ್ಣು ಕಿಲ ತತ್ರ ನಾಸ್ತಿ, ಅತ್ರಾಸ್ತಿ ವಿಷ್ಣು ಕಿಲ ತತ್ರ ನಾಸ್ತಿ, ತ್ಯಹೋ ಮತಿಂ ಮಾಕುರು ಸರ್ವಗೋಸೌ.
ಯತ್ರೇ ವತಾವ ತ್ವಿಚಿನೋಷಿ ತತ್ರ, ಯತ್ರೇ ವತಾವ ತ್ವಿಚಿನೋಷಿ ತತ್ರ ಶ್ರೀಯಃ ಪತಿಂ ದ್ರಕ್ಷಸಿ ನೈವ ಶಂಕ, ಶ್ರೀಯಃ ಪತಿಂ ದ್ರಕ್ಷಸಿ ನೈವ ಶಂಕ. ವಿಷ್ಣುವು ಇಲ್ಲಿದ್ದಾನೆ, ಇಲ್ಲಿಲ್ಲ ಅಲ್ಲಿಲ್ಲ ಎಂಬ ಆಲೋಚನೆ ಮಾಡಬೇಡ ನೀನು. ಅವನು ಎಲ್ಲ ಕಡೆ ಇದ್ದಾನೆ. ಎಲ್ಲಿ ಹುಡುಕ್ತೀವೋ ಅಲ್ಲೇ ಆ ಶ್ರೀಹರಿಯನ್ನು ನೋಡ್ಬೋದು, ಸಂದೇಹನೇ ಬೇಡ ಅಂತ ಪ್ರಹ್ಲಾದ್ ಹೇಳ್ತಾನೆ. ಹಾಗಾದರೆ ಈ ಸ್ತಂಭದಲ್ಲಿದ್ದಾನ? ಇಲ್ಲಿ ಅವನನ್ನು ತೋರಿಸ್ತಿದ್ರೆ ನಿನ್ನ ತಲೆಯನ್ನು ನಾನು ಕತ್ತರಿಸಾಕ್ತೀನಿ. ನಾನು ಕತ್ತರಿಸಾಕ್ತಾನೆ ಇಲ್ಲ, ನಾನು ಕತ್ತರಿಸಾ ನಾನು ನಿನ್ನ ಕತ್ತರಿಸಾಕ್ತೀನಿ ತೋರಿಸ್ತೇ ಹೋದರೆ ನಿನ್ನ ತಲೆ ಕತ್ತರಿಸಾಕ್ಬಿಡ್ತೀನಿ ನಿಂದ ಹಿರಣ್ಯಕಶಿಪು. ಹಾಗೆ ಹೇಳ್ತಾ ಆ ಕಂಬವನ್ನು ಗಟ್ಟಿಯಾಗಿ ಗುದ್ದಿದ. ತಕ್ಷಣವೇ ಆ ಸ್ತಂಭವು ಉದ್ದಕ್ಕೆ ಸೀಳಿತು. ಅದರಿಂದ ಅರ್ಧ ನರನೂ ಅರ್ಧ ಸಿಂಹವೂ ಆಗಿರ್ತಕ್ಕಂಥ ನರಸಿಂಹಮೂರ್ತಿ ಪ್ರತ್ಯಕ್ಷನಾಗ್ತಾನೆ. ತನ್ನ ಭಕ್ತನ ಮಾತನ್ನು ನಿಜ ಮಾಡಲು, ತನ್ನ ಸರ್ವವ್ಯಾಪಿ ಸ್ವರೂಪವನ್ನು ನಿರೂಪಿಸಲು ವಿಷ್ಣುವು ಒಂದು ಆಶ್ಚರ್ಯಕರವಾದ ರೂಪವನ್ನು ಧರಿಸಿ ಸಭೆಯ ಮಧ್ಯದಲ್ಲಿ ಸ್ತಂಭದಲ್ಲಿ ದರ್ಶನವಿತ್ತನು. ಆ ರೂಪವು ಮೃಗವೂ ಆಗಿರಲಿಲ್ಲ, ಮನುಷ್ಯನದ್ದೂ ಆಗಿರಲಿಲ್ಲ. ಭವನದ ಸ್ತಂಭದಲ್ಲಿ ನರಹರಿ ಉದ್ಭವಿಸಿದನು. ಸ್ತಂಭ ಸೀಳ್ತಾ ಇರುವಾಗ ಉಂಟಾದ ಪಟಪಟ ಪಟ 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 ಎಂಬ ಘೋರವಾದ ಶಬ್ದದಿಂದ ಬ್ರಹ್ಮಲೋಕದವರೆಗೆ ಎಲ್ಲ ಲೋಕಗಳ ಮೂಲೆ ಮೂಲೆಗಳಿಗೂ ಅವುಗಳ ಬುನಾದಿಗಳು ಕದಲಿ ಹೋಗುವಂತೆ ಮಾಡ್ತಾ ಭವನ ಸ್ತಂಭದಿಂದ ನರಹರಿಯು ಆವಿರ್ಭವಿಸ್ತಾನೆ. ಈ ಭೂಮಂಡಲ ಅಲ್ಲ, ಎಲ್ಲ ಮಂಡಲಗಳು ಕದಲೋಗ್ಬಿಡುತ್ತವಂತೆ. ತನ್ನ ಜೂಲಿನಿಂದ ಮೇಘಗಳನ್ನು, ತನ್ನ ಕಣ್ಣುಗಳಿಂದ ಗ್ರಹಗಳನ್ನು, ಉಸಿರಾಟದ ವಾಯುವಿನಿಂದ ಸಮುದ್ರದ ತರಂಗಗಳನ್ನು ಸಹ ನಿಸ್ಸಾರವಾಗಿ ಕಾಣುವಂತೆ ಆ ಭವನವೇ ಶಿಥಿಲವಾಗಿ ಹೋಗ್ತಾ ಇದೆಯೇನೋ ಎಂಬಂತೆ ಮಾಡ್ತಾ ಭವನ ಸ್ತಂಭದಲ್ಲಿ ನರಹರಿಯು ಉದಯಿಸ್ತಾನೆ. ಮೇಲೆ ಸಿಂಹದ ರೂಪ, ಕೆಳಗೆ ನರನ ಶರೀರ, ಘೋರವಾದ ಕೋರೆ ಹಲ್ಲುಗಳು, ತೀಕ್ಷ್ಣವಾದ ಉಗುರುಗಳು, ಬೆಂಕಿಯಂತಹ ಕಣ್ಣುಗಳು, ಮೈತುಂಬ ಬೆಂಕಿಯನ್ನು ಧರಿಸಿ ಭವನ ಸ್ತಂಭದಲ್ಲಿ ನರಹರಿಯು ಉದಯಿಸ್ತಾನೆ. ತನ್ನ ಅಟ್ಟಹಾಸದ ವೇಗದಿಂದ ರಾಕ್ಷಸರ ಪ್ರಾಣಗಳು ನಡುಗುವಂತೆ ಮಾಡ್ತಾ ಆಶ್ಚರ್ಯಕರವಾದ ತೇಜೋಯೋಗದೊಂದಿಗೆ sachidananda ವನ್ನು ಹುಟ್ಟಿಸ್ತಾ ಭವನ ಸ್ತಂಭದಲ್ಲಿ ನರಹರಿಯು ಉದಯಿಸ್ತಾ ಇದ್ದಾನೆ.
ಸಟಾವಧೂತಾ ಜಲದಾಹ ಪರಾಪತನ್ ಗ್ರಹಾಚ್ಚ ತದೃಷ್ಟಿ ವಿಮೃಷ್ಟರೋಚಿಷಃ ಗ್ರಹಾಚ್ಚ ತದೃಷ್ಟಿ ವಿಮೃಷ್ಟರೋಚಿಷಃ ಅಂಬೋದಯ ಶ್ವಾಸ ಹತಾವಿಚಕ್ಷುಃ ನಿರ್ಘೋಷಭೀತ ದಿಗಿಭಾ ಜಗುರ್ಮದಂ ಜಗುರ್ಮದಂ. ಅವನ ಜೂಲುಗಳ ಹೊಡೆತಕ್ಕೆ ಮೋಡಗಳೆಲ್ಲ ಚೆದುರು ಹೋದವು. ಅವನ ಉಗ್ರವಾದ ದೃಷ್ಟಿಗೆ ಆಕಾಶದಲ್ಲಿರುವ ಗ್ರಹಗಳುಗಳೆಲ್ಲವೂ ಕೂಡ ದಗದಗ ಎಂದು ಉರಿದು ಹೋದವು. ಅವನ ಉಸಿರಾಟದಿಂದ ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಅವನ ಅರಚಾಟಕ್ಕೆ ದಿಗ್ಗಜಗಳು ಹೆದರಿ ಅವುಗಳ ಮದ ಅಡಗು ಹೋಯಿತು. ತಕ್ಷಣ ಹಿರಣ್ಯಕಶಿಪು ಗದೆಯಿಂದ ಆ ನರಹರಿಯನ್ನು ಹೊಡೆದನು. ಆಗ ಸ್ವಾಮಿ ಗರುಡನು ಒಂದು ಚಿಕ್ಕ ಹಾವನ್ನು ಹಿಡಿಯುವಂತೆ ಆ ರಾಕ್ಷಸನನ್ನು ಹಿಡಿದು ಆ ಭವನದ ಹೊಸಲ ಮೇಲೆ ಕುಳಿತು ತನ್ನ ತೊಡೆಯ ಮೇಲೆ ಆ ರಾಕ್ಷಸನನ್ನು ಮಲಗಿಸಿ ತನ್ನ ಉಗುರುಗಳಿಂದ ಅವನ ಹೊಟ್ಟೆಯನ್ನು ಬಗೆದು ಸೀಳಿ ಕರುಳನ್ನು ಎಳೆದು ರಕ್ತವನ್ನು ಕುಡಿದು ಹೀಗೆ ಸ್ವಾಮಿ ಅತಿ ಉಗ್ರವಾಗಿ ಹಿರಣ್ಯಕಶಿಪುವನ್ನು ಸಂಹರಿಸ್ತಾನೆ. ಇದನ್ನು ನೋಡಿ ಮಿಕ್ಕ ರಾಕ್ಷಸ ವೀರರು ಅವನ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆ ಸ್ವಾಮಿ ಅವರೆಲ್ಲರನ್ನು ಕೂಡ ಚಕ್ರಾದಿ ಆಯುಧಗಳಿಂದ ಸಂಹರಿಸ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಬ್ರಹ್ಮಾದಿ ದೇವತೆಗಳೆಲ್ಲರೂ ಅಲ್ಲಿಗೆ ಬರ್ತಾರೆ. ಎಲ್ಲರೂ ಸೇರಿ ನರಸಿಂಹಸ್ವಾಮಿಯನ್ನು ಅನೇಕ ರೀತಿಯಲ್ಲಿ ಸ್ತುತಿಸ್ತಾ ಇದ್ದಾರೆ. ನತೋಸ್ಮ್ಯಾನಂತಾಯ ದುರಂತ ಶಕ್ತಯೇ ವಿಚಿತ್ರ ವೀರ್ಯಾಯ ಪವಿತ್ರ ಕರ್ಮಣೇ ವಿಚಿತ್ರ ವೀರ್ಯಾಯ ಪವಿತ್ರ ಕರ್ಮಣೇ ವಿಶ್ವಸ್ಯ ಸರ್ಗಸ್ಥಿತಿ ವಿಶ್ವಸ್ಯ ಸರ್ಗಸ್ಥಿತಿ ಸಂಯಮಾನ್ ಗುಣೈಃ ವಿಶ್ವಸ್ಯ ಸರ್ಗಸ್ಥಿತಿ ಸಂಯಮಾನ್ ಗುಣೈಃ ಸ್ವಲೀಲಯ ಸಂದದತೆ ಅವ್ಯಯಾತ್ಮನೇ ಸ್ವಲೀಲಯ ಸಂದದತೆ ಅವ್ಯಯಾತ್ಮನೇ ಅವ್ಯಯಾತ್ಮನೇ.